ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತ. ಬಹುಶಃ ಉಡುಪಿ ಹಾಗೂ ಕರಾವಳಿ ಭಾಗಕ್ಕೆ ಹೋದರೆ ಯಾರ ಬಳಿ ಇವರ ಬಗ್ಗೆ ಕೇಳಿದರೂ ಹೇಳುತ್ತಾರೆ. ಹೌದು ವೀಕ್ಷಕರೇ, ನಾವು ಇವತ್ತು ನೋಡಕ್ಕೆ ಹೊರಟಿರುವುದು ರವಿ ಕಟಪಾಡಿಯವರ ಕತೆ. ಪುಟ್ಟ ಪುಟ್ಟ ಮಕ್ಕಳು ಇವರ ವೇಷವನ್ನು ನೋಡಿ ಭಯಗೊಂಡರೂ ಸಹ ಹಲವಾರು ಮಕ್ಕಳ ಬಾಳಿಗೆ ಬೆಳಕಾಗಿದ್ದಾರೆ. ಬಡತನದಲ್ಲಿ ಬೆಳೆದ ರವಿ ಕಟಪಾಡಿಯವರು ಶಾಲೆಗೆ ಹೋಗುವ ಸಮಯದಲ್ಲಿ ತಮ್ಮ ತಂದೆ ತಾಯಿಗೆ ಗೊತ್ತಾಗದಂತೆ ಹೋಟೆಲ್ ಕೆಲಸಕ್ಕೆ ಹೋಗುತ್ತಿದ್ದರು. ಇಂದಿನಿಂದ ಸುಮಾರು 12 ವರ್ಷಗಳ ಹಿಂದೆ ಜಿಮ್ಮಿನಲ್ಲಿ ಒಬ್ಬ ವ್ಯಕ್ತಿ ಈ ಬಾರಿಯ ಅಷ್ಟಮಿಗೆ ನಾನು ನಿನಗೆ ಸ್ಪೈಡರ್ ಮ್ಯಾನ್ ವೇಷವನ್ನು ಹಾಕುತ್ತೇನೆ ಎಂದು ಹೇಳುತ್ತಾರೆ. ಅದೇ ಮೊದಲ ಬಾರಿಗೆ ರವಿಯವರು ವೇಷವನ್ನು ಧರಿಸಿದ್ದು. ಮೊದಲ ಬಾರಿ ವೇಷ ಧರಿಸಿದ್ದರೂ ಕೂಡ ಜನರ ಕಡೆಯಿಂದ ಅವರಿಗೆ ಒಳ್ಳೆಯ ಮೆಚ್ಚುಗೆ ದೊರೆಯುತ್ತದೆ ಹಾಗೂ ಊರಿನ ಜನರು ಅವರಿಗೆ ಸನ್ಮಾನವನ್ನು ಕೂಡ ಮಾಡುತ್ತಾರೆ. ಅವರು ಎರಡನೇ ಬಾರಿಗೆ ಅವತಾರ ವೇಷವನ್ನು ಧರಿಸುತ್ತಾರೆ. 4 ವರ್ಷಗಳು ಹೀಗೆಯೇ ಜನರ ಮನೋರಂಜನೆಗಾಗಿ ವೇಷವನ್ನು ಧರಿಸುತ್ತಾರೆ. ಆದರೆ 1 ರೂಪಾಯಿಯನ್ನು ಕೂಡ ಜನರೊಂದಿಗೆ ತೆಗೆದುಕೊಳ್ಳುವುದಿಲ್ಲ. ನಂತರ ಈ ಮಧ್ಯದಲ್ಲಿ ಒಬ್ಬಳು ತಾಯಿ ತನ್ನ ಮಗುವಿನ ಚಿಕಿತ್ಸೆಗಾಗಿ ಹಣವನ್ನು ಕೇಳುವುದನ್ನು ನೋಡಿ ಅವರಿಗೆ ಕನಿಕರ ಉಂಟಾಯಿತು. ನಂತರ ಅವರಿಗೆ ಸಹಾಯ ಮಾಡಬೇಕೆಂದು ಆ ಬಾರಿಯ ಅಷ್ಟಮಿಗೆ ವೇಷವನ್ನು ಧರಿಸಿ ಜನರಿಂದ ಹಣವನ್ನು ಸಂಗ್ರಹಿಸಬೇಕೆಂದು ನಿರ್ಧರಿಸುತ್ತಾರೆ. ಆ ಮಗುವಿನ ಚಿಕಿತ್ಸೆಗೆ ಬರೋಬ್ಬರಿ 1 ಲಕ್ಷ ಬೇಕಾಗಿರುತ್ತದೆ. ಅವರು ಆ ಬಾರಿಯ ಅಷ್ಟಮಿಯಲ್ಲಿ 1,04,810 ರೂಪಾಯಿಯನ್ನು ಸಂಗ್ರಹಿಸಿದರು. ಆ ಹಣವನ್ನು ಮಗುವಿನ ತಾಯಿಗೆ ಕೊಟ್ಟಾಗ ಆ ಮಗುವಿನ ತಾಯಿಯ ಸಂತೋಷದ ಕಣ್ಣೀರನ್ನು ನೋಡಿ ಅವರು ಈ ಕೆಲಸ ಇಲ್ಲಿಗೆ ನಿಲ್ಲಬಾರದು, ಮುಂದುವರಿಸಲೇಬೇಕೆಂದು ತಮ್ಮ ಸ್ನೇಹಿತರಲ್ಲಿ ಕೇಳಿದಾಗ ಅವರು ಕೂಡ ಸಹಕರಿಸುತ್ತಾರೆ. ಹೀಗೆ ಮುಂದಿನ ವರ್ಷ 3 ಲಕ್ಷ, ನಂತರ 5, 7 ಹೀಗೆ ಮುಂದುವರಿಸುತ್ತಾನೆ ಹೋಗುತ್ತಾರೆ. ಅವರಿಗೆ ಸೆಂಟ್ರಿಂಗ್ ಕೆಲಸದಿಂದ ಬರುವ ಅರ್ಧ ಸಂಬಳವನ್ನು ಕೂಡ ಒಂದು ಬಡ ಕುಟುಂಬಕ್ಕೆ ಕೊಟ್ಟು ಸಹಾಯವನ್ನು ಮಾಡುತ್ತಿದ್ದಾರೆ. ರವಿ ಕಟಪಾಡಿಯವರು ಒಂದು ವೇಷವನ್ನು ಧರಿಸುವುದಕ್ಕೆ ಸುಮಾರು 24 ಗಂಟೆಯ ಸಮಯವನ್ನು ತೆಗೆದುಕೊಳ್ಳುತ್ತಾರೆ. ಸುಮಾರು 3 ದಿನ ನಿದ್ದೆ ಊಟವನ್ನು ಕೂಡ ಸೇವಿಸದೆ ಹಣವನ್ನು ಸಂಗ್ರಹಿಸುತ್ತಾರೆ. ವೇಷವನ್ನು ಧರಿಸುವಾಗ ಎಷ್ಟೋ ಬಾರಿ ಚರ್ಮ ಕಿತ್ತು ಹೋದರೂ ಕೂಡ ಬಿಡದೆ ತಮ್ಮ ನಿಸ್ವಾರ್ಥ ಸೇವೆಯನ್ನು ಮುಂದುವರೆಸಲು ಮುಂದಾಗುತ್ತಾರೆ. ಇವರು ಇದುವರೆಗೂ ಸುಮಾರು 1,16,70,000 ರೂಪಾಯಿಯನ್ನು ಸಂಗ್ರಹಿಸಿದ್ದಾರೆ. ಇದರಲ್ಲಿ 1 ರೂಪಾಯಿಯನ್ನು ಕೂಡ ಇಟ್ಟುಕೊಳ್ಳದೆ ಇವರು ಇದುವರೆಗೂ 113 ಅನಾರೋಗ್ಯ ಪೀಡಿತ ಮಕ್ಕಳಿಗೆ ಹಣವನ್ನು ಚಿಕಿತ್ಸೆಗಾಗಿ ನೀಡಿದ್ದಾರೆ. ಅಮಿತಾಬ್ ಬಚ್ಚನ್ ಅವರು ನಡೆಸಿಕೊಡುವ ಕೌನ್ ಬನೇಗಾ ಕರೋಡ್ಪತಿ ಎಂಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಲ್ಲಿಂದ ಗೆದ್ದ ಹಣವನ್ನು ಕೂಡ ಬಡ ಕುಟುಂಬಗಳಿಗೆ ನೀಡಿದ್ದಾರೆ.
ಬೆಚ್ಚಿ ಬೀಳಿಸುವಂತಹ ರಾಕ್ಷಸನ ಒಳಗೆ ಮೃದು ಹೃದಯದ ಕರುಣಾಮಯಿಯಾದ ವ್ಯಕ್ತಿಯು ಅಡಗಿ ಕುಳಿತಿದ್ದಾರೆ. ಪ್ರತಿ ಬಾರಿ ವೇಷ ಧರಿಸಿದಾಗಲೂ ಕೂಡ ದೈಹಿಕವಾಗಿ ಹಿಂಸೆ ಅನುಭವಿಸಿ ಎಷ್ಟೋ ಬಾರಿ ಮೈಕೈ ಸುಟ್ಟುಕೊಂಡು ಆಸ್ಪತ್ರೆ ಪಾಲಾಗುವ ಈ ನಿಸ್ವಾರ್ಥಿ ಈ ನೋವಿನಿಂದ ಸಾಧಿಸಿದ್ದು ಸಾಮಾನ್ಯವಾದದ್ದಲ್ಲ. ರವಿಯವರು ಕಳೆದ 8 ವರ್ಷಗಳಿಂದ ಸತತವಾಗಿ ವಿಭಿನ್ನ ವೇಷಭೂಷಣವನ್ನು ತೊಟ್ಟು ಅಷ್ಟಮಿ ಹಾಗೂ ವಿಟ್ಲಪಿಂಡಿ ಮಹೋತ್ಸವದ ದಿನ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಜನರ ಮಧ್ಯೆ ಹೋಗುತ್ತಾರೆ. ಈ ರೀತಿ ವೇಷ ಧರಿಸಿದಾಗಲೆಲ್ಲ ಇವರ ಆರೋಗ್ಯ ಹದಗೆಟ್ಟಿದ್ದೂ ಕೂಡ ಉಂಟು. ಅವರು ಕಳೆದ 8 ವರ್ಷಗಳಿಂದ ನಡೆಸಿಕೊಂಡು ಬಂದಂತಹ ಕೆಲಸಗಳಿಂದ ಹಲವಾರು ಬಡ ಮಕ್ಕಳಿಗೆ ಸಹಾಯವಾಗಿದೆ. ಅದೆಷ್ಟೋ ಬಾರಿ ವೇಷ ಧರಿಸಿದಾಗ ಕುಸಿದು ಬೀಳುವಷ್ಟು ನಿಶಕ್ತರಾದರೂ ಕೂಡ ಆತ್ಮಸ್ಥೈರ್ಯದಿಂದ ಮುನ್ನುಗ್ಗುತ್ತಾರೆ. ರವಿ ಕಟಪಾಡಿಯವರು ಏನು ಶ್ರೀಮಂತರಲ್ಲ. ಬಾಲ್ಯದಿಂದಲೂ ಕೂಡ ಕೂಲಿ ಕಾರ್ಮಿಕರಾಗಿದ್ದರೂ ಸಹ ವಾಸಕ್ಕೊಂದು ಸ್ವಂತ ಮನೆ ಇಲ್ಲ, ಕೂಲಿ ಕೆಲಸ ಬಿಟ್ಟರೆ ಬೇರೆ ಆದಾಯವಿರಲಿಲ್ಲ. ವಿಭಿನ್ನ ವೇಷ ಧರಿಸಿ ಬೀದಿ ಬೀದಿ ಅಲೆದು ಸಂಗ್ರಹಿಸುವಂತಹ ಹಣವನ್ನು ಅವರು ಸ್ವಂತ ಕೆಲಸಕ್ಕೆ ಬಳಸಿಕೊಂಡಿದ್ದರೆ ಅವರು ಈ ರೀತಿ ಬಾಳುವ ಅವಶ್ಯಕತೆ ಇರಲಿಲ್ಲ. ಅಷ್ಟಮಿಯ ದಿನ ಉಡುಪಿಯ ಮುಖ್ಯ ಬೀದಿಗಳಲ್ಲಿ ಅಪರೂಪದ ಮಾನ್ಸ್ಟರ್ ಕಾಣಿಸಿಕೊಳ್ಳುತ್ತಿದೆ. ಈ ಮಾನ್ಸ್ಟರ್ನ ನೋಡಿ ಅಲ್ಲಿ ಯಾರೂ ಕೂಡ ಹೆದರಿಕೊಳ್ಳುವುದಿಲ್ಲ. ಕಾರಣ, ಆ ಮಾನ್ಸ್ಟರ್ ಯಾರಿಗೂ ಅಪಾಯವನ್ನು ತರೋದಿಲ್ಲ. ಆದರೆ ಅದರ ಉದ್ದೇಶ ಸಮಾಜ ಸೇವೆ ಒಂದೇ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ಈ ಮಾನ್ಸ್ಟರ್ ರವಿ ಕಟಪಾಡಿಯವರು ವಿಚಿತ್ರ ವೇಷವನ್ನು ಧರಿಸಿ ಉಡುಪಿಯ ಕೆಲವು ಮುಖ್ಯ ಬೀದಿಗಳಲ್ಲಿ ಕಾಣಿಸಿದರೆ ಸಾಕು, ಅಲ್ಲಿ ಜನರು ಜಮಾಯಿಸುತ್ತಾರೆ, ಫೋಟೋಗಾಗಿ ಮುಗಿಬೀಳುತ್ತಾರೆ. ಅವರು ಯಾವುದೇ ವೇಷ ಧರಿಸಿಕೊಂಡರೂ ಕೂಡ ಅವರ ಜೊತೆಗೆ ಹಣದ ಸಂಗ್ರಹದ ಬಾಕ್ಸ್ ಇದ್ದೇ ಇರುತ್ತೆ. ರಂಗು ರಂಗಿನ ವೇಷಭೂಷಣ, ಮನಕುಕ್ಕುವಂತಹ ಹಾವಭಾವ ಅಭಿನಯದಿಂದ ಜನರನ್ನು, ಮಕ್ಕಳನ್ನು ರಂಜಿಸುವ ರವಿ ಕಟಪಾಡಿಯವರು ಕೊನೆಯಲ್ಲಿ ಜನರಿಂದ ಕೈಲಾದ ಹಣದ ಸಹಾಯವನ್ನು ಬೇಡುತ್ತಾರೆ. ಅವರ ವೇಷ ಚಾತುರ್ಯಕ್ಕೆ ಮನಸೋತ ಜನರು ಧಾರಾಳವಾಗಿ ಸಹಾಯ ಮಾಡುತ್ತಾರೆ. ರವಿ ಕಟಪಾಡಿಯವರು 2013ರಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡುತ್ತಾರೆ. ವರ್ಷಕ್ಕೊಮ್ಮೆ ಕೃಷ್ಣ ಜನ್ಮಾಷ್ಟಮಿಯಂದು ಹಿಂದೂ ಪುರಾಣದ ದೇವ, ದೇವತೆ, ರಾಕ್ಷಸರ ವೇಷ ಧರಿಸಿ ಅಸಹಾಯಕ ರೋಗಪೀಡಿತ ಮಕ್ಕಳಿಗಾಗಿ ಫಂಡ್ ರೈಸ್ ಮಾಡುವುದಕ್ಕೆ ಶುರು ಮಾಡುತ್ತಾರೆ. ನನ್ನ ಮೈಯಲ್ಲಿ ಶಕ್ತಿ ಇರುವವರೆಗೂ ಈ ಕಾರ್ಯ ಮುಂದೆ ಸಾಗುತ್ತಲೇ ಇರುತ್ತದೆ. ಹಣದ ಕೊರತೆಯಿಂದ ಯಾವ ಮಗುವು ಕೂಡ ಆಸ್ಪತ್ರೆಯಲ್ಲಿ ನರಳಬಾರದು ಎಂಬುದು ನನ್ನ ಉದ್ದೇಶ. ಇದು ರವಿ ಕಟಪಾಡಿಯವರ ಮಾತುಗಳು. ಹೆಚ್ಚು ಓದದೆ ಲಕ್ಷಾನುಗಟ್ಟಲೆ ದುಡಿಮೆಯ ನಿರತ ಇವರ ಹೃದಯ ವೈಶಾಲ್ಯತೆ ನಮ್ಮೆಲ್ಲರಿಗೂ ಆದರ್ಶವಾಗಿದೆ. ರವಿ ಕಟಪಾಡಿಯವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.